ಎಸ್, ಈಗ ನಮ್ಮ ಜೊತೆ ಇದ್ದಾರೆ ಕೊಡೆ ಮುರುಗ ಅಂತಾನೆ ಖ್ಯಾತಿಯಾದಂತ ಮುನಿಕೃಷ್ಣಪ್ಪ ಅವರು. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಈಗ ಒಂದು ಊಹಾಪೋಹಗಳು ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಹರಿದಾಡ್ತಾ ಇದೆ, ತಾವು ಕೂಡ ಬಿಗ್ ಬಾಸ್ ಹೋಗ್ತೀರಿ ಅನ್ನುವಂಥದ್ದು ಒಂದು ವದಂತಿಗಳು ಕೇಳಿ ಬರ್ತಾ ಇದೆ.
ಬಿಗ್ ಬಾಸ್ಗೆ ಹೋಗ್ಬೇಕಂತ ನನಗೂ ಬಹಳ ಆಸೆ ಇದೆ, ನಾನು ಇಲ್ಲ ಅಂತ ಹೇಳಲ್ಲ. ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಕನ್ನಡಿಗೂ, ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಅದು ಹೋಗ್ಬೇಕಂತ ಇರುತ್ತೆ. ಯಾಕಂದ್ರೆ ಅಲ್ಲಿಂದ ಕರೆ ಬರಬೇಕು. ಸುಮ್ಮನೆ ನಾನು ಕರೆದ್ರು ನಿನ್ ಕರೆದ್ರು ಅಂದ್ರೆ ಅದೆಲ್ಲ ಸುಳ್ಳು. ಬಿಗ್ ಬಾಸ್ ಅವರೇ ಸೆಲೆಕ್ಟ್ ಮಾಡೋದು, ಬೇರೆ ಯಾರು ಸೆಲೆಕ್ಟ್ ಮಾಡಲ್ಲ. ಬಿಗ್ ಬಾಸ್ ಮೇನ್ ಹೆಡ್ ಯಾರು ಇರ್ತಾರೋ ಬಾಂಬೆ ಅಲ್ಲಿಂದ ಸೆಲೆಕ್ಟ್ ಮಾಡ್ತಾರೆ. ಆಮೇಲೆ ಕಲರ್ಸ್ ಕನ್ನಡ ಹೆಡ್ ಯಾರು ಇರ್ತಾರೋ ಅವ್ರಿಬ್ಬರು ಬಿಟ್ಟು ಬೇರೆ ಯಾರ ಕೈಯಲ್ಲೂ ಬಿಗ್ ಬಾಸ್ ಸೆಲೆಕ್ಟ್ ಮಾಡೋ ವ್ಯಕ್ತಿಗಳು ಯಾರು ಇಲ್ಲ, ಅವ್ರಿಬ್ಬರು ಬಿಟ್ಟರೆ ಯಾರು ಇಲ್ಲ. ಆಮೇಲೆ ಬಿಗ್ ಬಾಸ್ ಅಲ್ಲಿ ನಾವು ಹೋಗೋಕೆ ಅರ್ಹತೆ ಇದೆಯಾ ಇಲ್ವಾ ಅಂತ ಹೇಳಿ ಅವರು ಚೆಕ್ ಮಾಡ್ತಾರೆ. ಸುಮ್ಮನೆ ಎಲ್ಲಾರನ್ನೂ ಚೆಕ್ ಮಾಡ್ಬಿಟ್ಟು ಎಲ್ಲಾರನ್ನೂ ತಗೊಳಲ್ಲ, ಇದು ಸತ್ಯ. ನಾವು ಬಿಗ್ ಬಾಸ್ ಅಲ್ಲಿ ಹೋಗಿ ಇವ್ರು ಕರೆದ್ರೆ ಅರ್ಹತೆ ಇದೆಯಾ ಬಿಗ್ ಬಾಸ್ ಅಲ್ಲಿ, ಇವ್ರು ಪರ್ಫಾರ್ಮೆನ್ಸ್ ಮಾಡ್ಬೋದಾ, ಅವರು ತಡ್ಕೊಂತಾರ ಅಂತವ್ರನ್ನ ಏನ್ ಮಾಡ್ತಾರೆ, ಕರೀತಾರೆ ಬಿಗ್ ಬಾಸ್ಗೆ. ಹೂವಪ್ಪ ಹೋಗ್ಲೆಲ್ಲ ಸುಮಾರು ಬರುತ್ತೆ ಸರ್.
ಓಕೆ, ಅಲ್ಲ ಈಗ ಆ ತರ ತಗೊಳೋದಕ್ಕೆ ಹೋದ್ರೆ, ಅರ್ಹತೆ ಅಂತ ತಗೊಳೋದಕ್ಕೆ ಹೋದ್ರೆ ತಮ್ಗೆ ಇಷ್ಟು ವರ್ಷಗಳ ಒಂದು ಶ್ರಮ ಪಟ್ಕೊಂಡಿರೋಲ್ಲಿ ಅರ್ಹತೆ ಇರಲ್ಲ ಸರ್ ತಮ್ಗೆ ಈಗ. ಯಾಕಂದ್ರೆ ಈಗ ತಾವು ನೋಡಿದ್ದೀರಿ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಗುಡುಗು ಮಿಂಚು ತೋರಿಸಿದಂಥವ್ರನ್ನ ಬಿಗ್ ಬಾಸ್ ಸೆಲೆಕ್ಟ್ ಮಾಡ್ಕೊಂಡಿರೋಂಥ ಉದಾಹರಣೆಗಳಿದೆ. ಈಗ ತಮ್ದು ಅಂತ ಬಂದಾಗ ಸೀರಿಯಲ್ ಇತಿಹಾಸದಲ್ಲಿ ಆಗ್ಬೋದು, ಸಿನಿಮಾ ಕ್ಷೇತ್ರದಲ್ಲಿ ಆಗ್ಬೋದು, ಎಲ್ಲಾ ರಂಗದಲ್ಲೂ ಕೂಡ ಗುರುತಿಸ್ಕೊಂಡಿರೋಂಥವ್ರು. ಸೊ ತಮ್ಗೆ ಯಾಕೆ ಆಫರ್ಗಳು ಇನ್ನೂ ಬಂದಿಲ್ಲ ಹಾಗಾದ್ರೆ?
ನನಗೆ ಹೇಳ್ಬೇಕಂದ್ರೆ ನಾನು ಸುಳ್ಳು ಹೇಳಕ್ ಇಷ್ಟಪಡಲ್ಲ. ನನ್ಗೆ 2 ಟೈಮ್ ಬಂತು ಆಫರ್, ಬಿಗ್ ಬಾಸ್ ಆಫರ್ 2 ಟೈಮ್ ಬಂತು. ಒಂದು ಫೇಕ್ ಕಾಲ್ ಬಂತು, ಒಂದು ಒರಿಜಿನಲ್ ಕಾಲ್ ಬಂತು. ಆ ಫೇಕ್ ಕಾಲ್ ಬಂದಾಗ ಇದು ಫೇಕ್ ಏನೋ ಅನ್ಕೊಂಡು ನಾನು ಏನ್ ಮಾಡಿದೆ, ಮಾಡಲ್ಲ ಅಂದೆ. ಇದು ಸತ್ಯ. ಮತ್ತೆ ಏನ್ ಮಾಡಿದ್ರು, ಮತ್ತೆ ಕಾಲ್ ಮಾಡಿದ್ರು. ನಾನ್ ಮಾತಾಡ್ತಾ ಇರೋದು ಗೊತ್ತಾಯ್ತೇನಪ್ಪ ಅಂದೆ. ಹೌದು ಸರ್, ಸಾರಿ ಸರ್ ಅಂತ ಕೇಳಿದಾಗ ಅವ್ರೇನ್ ಮಾಡಿದ್ರು, ಸರಿ ನಿಮ್ಗೆ ಕಾಲ್ ಬರುತ್ತೆ, ಆ ಕಾಲ್ ವೆಯ್ಟ್ ಮಾಡಿ ಅಂದ್ರು. ಆ ಟೈಮಲ್ಲಿ ನಾನೇನ್ ಮಾಡಿದೆ, ಥೈಲ್ಯಾಂಡು ನಾನು ಶೂಟಿಂಗ್ ಹೋಗಿದ್ದೆ. ಆ ಶೂಟಿಂಗ್ ಹೋದಾಗ ಕಾಲ್ ಬಂದಿದೆ. ಯಾಕಂದ್ರೆ ಥೈಲ್ಯಾಂಡ್ ಅಲ್ಲಿ ಇದ್ದಾಗ ಇಲ್ಲಿ ಕರ್ನಾಟಕ ಸಿಮ್ ವರ್ಕ್ ಆಗಲ್ವಲ್ಲ, ಅಲ್ಲಿ ನಾನು ಕರೆನ್ಸಿ ಹಾಕೊಂಡು ಅಲ್ಲಿರೋ ಸಿಮ್ ಯೂಸ್ ಮಾಡ್ತಾ ಇದ್ದೆ. ಆ ಟೈಮಲ್ಲಿ ಬಂದಿದ್ದೆ, ನನಗೆ ಬಿಗ್ ಬಾಸ್ ಅವಕಾಶ ತಪ್ಪಿದೆ.
ಓಕೆ, ನೆಕ್ಸ್ಟ್ ಇನ್ನ ಫ್ಯೂಚರ್ಗಳಲ್ಲಿ ಏನಾದ್ರು ಬರುವಂತ ಸಾಧ್ಯತೆಗಳಿದೆಯಾ?
ನನ್ನ ಕಲರ್ಸ್ ಕನ್ನಡ ವಾಹಿನಿ ಆಗೋಕ್ ಮುಂಚೆ ETV Kannada ಅಂತ ಒಂದಿತ್ತು ಚಾನಲ್. ಆಗ ಬೃಂದಾವನ್ ಸೀರಿಯಲ್ ಅಲ್ಲಿ ನಾನು ಆಕ್ಟ್ ಮಾಡಿದ್ದು. ನನ್ನ ಕಲರ್ಸ್ ಕನ್ನಡ ನನ್ನ ಫ್ಯಾಮಿಲಿ ಇದ್ದಂಗೆ, ನನ್ನ ಮನೆ ಇದ್ದಂಗೆ. ಯಾಕಂದ್ರೆ ಬೃಂದಾವನ ಸೀರಿಯಲ್ ಅಲ್ಲಿ ಮಧ್ಯಾಹ್ನ 1:30 2 ಗಂಟೆಗೆ ಬರ್ತಾ ಇತ್ತು. ಆ ಸೀರಿಯಲ್ ನಿಂದ ಆಕ್ಟ್ ಮಾಡ್ಕೊಂಡು ಗಾಳಿಪಟ ಮಾಡಿದೆ, ಸುಮಾರು ಸೀರಿಯಲ್ ಮಾಡಿದೆ. ಆಮೇಲೆ ಕಲರ್ಸ್ ಕನ್ನಡ ಆಗಿರೋದು. ಕಲರ್ಸ್ ಕನ್ನಡ ಆದ್ಮೇಲೆ ಸುಮಾರು ಸೀರಿಯಲ್ ಮಾಡಿದ್ದೀನಿ. ಆದ್ರೆ ಕಲರ್ಸ್ ಕನ್ನಡ ವಾಹಿನಿ ನನಗೆ ಲೈಫ್ ಕೊಟ್ಟಿದೆ. ಬೇರೆ ನಾನು ಸುಳ್ಳು ಹೇಳಕ್ಕಾಗಲ್ಲ. ಯಾಕಂದ್ರೆ ಕಲರ್ಸ್ ಕನ್ನಡ ವಾಹಿನಿ ಅಗ್ನಿ ಸಾಕ್ಷಿ ಅನ್ನೋ ಒಂದು ಇದು ಸೀರಿಯಲ್ಲು ತುಂಬಾ ಟಾಪ್ ಲೆವೆಲ್ ತಗೊಂಡೋಗ್ಬಿಡ್ತು. ಅಲ್ಲಿಂದ ನನಗೆ ಕೊಡೆ ಮುರುಗ ಒಂದು ಸಿನಿಮಾ ಆಫರ್ ಬಂತು. ಕೊಡೆ ಮುರುಗನ 5 ಕೋಟಿ ಬಜೆಟ್, ಹೈ ಬಜೆಟೇ 5 ಕೋಟಿ, 5 ಕೋಟಿ ಅಂದ್ರೆ ಸುಮ್ಮನೆ ಅಲ್ಲ.
ಆ 5 ಕೋಟಿ ಬಜೆಟ್ ಸಿನಿಮಾನು ನನಗೆ ಕಲರ್ಸ್ ಕನ್ನಡದಲ್ಲೇ ಟೆಲಿಕಾಸ್ಟ್ ಆಗಿದೆ, ಅವರೇ ತಗೊಂಡಿದ್ದಾರೆ.
ಹ್ಮ್ ಹ್ಮ್.
ಯಾಕಂದ್ರೆ ನನ್ನ ಪ್ರೀತಿ ಕಲರ್ಸ್ ಕನ್ನಡ ವಾಹಿನಿ ಮೇಲೆ ಇದೆ. ಕಲರ್ಸ್ ಕನ್ನಡ ವಾಹಿನಿಯಿಂದ ನನ್ನ ಸುಮಾರು ನನ್ನ ಅವ್ರ ಹೆಸರು ಹೇಳಕ್ ಇಷ್ಟಪಡಲ್ಲ, ಬೈತಾರೆ ಹೆಸರು ಹೇಳಿದ್ರೆ, ಅಲ್ಲಿಂದ ತುಂಬಾ ಜನ ನನಗೆ ಹೆಲ್ಪ್ ಮಾಡ್ತಾರೆ.
ಓಕೆ.
ಈಗ ನನ್ನ ಮುರುಘಾಸನ್ನ ಕಾನೂನು ಅಲ್ಲೇ ಅಪ್ರೋಚ್ ಮಾಡಿದ್ದೀನಿ.
ಹ್ಮ್
ದೇವ್ರ ದಯೆಯಿಂದ ಆಗ್ಬೋದು, ಇಲ್ಲ ಆಗ್ದಿರೋನು ಇರ್ಬೋದು.
ಹ್ಮ್.
ಯಾಕಂದ್ರೆ ನನ್ನ ಕಲರ್ಸ್ ಕನ್ನಡ ವಾಹಿನಿ ಜರ್ನಿ ಬಂದು ನನಗೆ 16-17 ವರ್ಷ ಜರ್ನಿ.
ಹೌದು ಹೌದು ಹೌದು. ಓಕೆ, ಇನ್ನು ನೆಕ್ಸ್ಟು ಈ ಬಿಗ್ ಬಾಸ್ ಅನ್ನೋ ಒಂದು ವೇದಿಕೆ ಏನಿದೆ, ಬಹಳ ದೊಡ್ಡ ಮಟ್ಟದ ಒಂದು ವೇದಿಕೆ ಆಗಿತ್ತು ಮೊದಲೆಲ್ಲ. ಅಂದ್ರೆ ಆಫ್ಟರ್ 6-7 ವರ್ಗುನು ಎಲ್ಲ ಕಲಾವಿದರುಗಳ ಜೀವನಗಳ ಬಗ್ಗೆ, ಕಲಾವಿದರುಗಳ ಒಂದು ಮನಸ್ಥಿತಿಗಳ ಬಗ್ಗೆ ವಿಶ್ಲೇಷಣೆಯನ್ನ ಕೊಡ್ತಾ ಇದ್ದಂಥದ್ದು ಬಿಗ್ ಬಾಸ್ ಶೋ. ಆದ್ರೆ ಆಫ್ಟರ್ 7, 7, 8, 9, 10, ಈಗೇನ್ 11, 12 ವರೆಗೂ ಬರ್ತಾ ಇದೆ. ಇದ್ರಲ್ಲೆಲ್ಲ ಯಾರೋ ಬರ್ತಾರೆ, ಯಾರೋ ಬಿಸ್ನೆಸ್ ಮ್ಯಾನ್ ಬರ್ತಾರೆ, ಅವ್ರು ಯಾರು ನೋಡೇ ಇರಲ್ಲ, ಇದ್ದಕ್ಕಿದ್ದಂಗೆ ಬಂದ್ಬಿಡ್ತಾರೆ. ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ರಾತ್ರಿ ಒಂದ್ ರಾತ್ರಿ, ಈಗ ಯಾವ್ದಿದು ಒಂದು ಟ್ರೆಂಡ್ ಆಗಿದೆ, ತಾವು ಕೂಡ ನೋಡಿರ್ಬೇಕು, ಹೂವಿನ ಬಾಣದಲ್ಲಿ ಅಂತ ಒಂದು ಸಾಂಗ್. ಸೊ ಅವು ಹುಡುಗಿನ ಕರ್ಕೊಂಬಂದ್ರು ಬಿಡ್ಬೋದು ಬಿಗ್ ಬಾಸ್ಗೆ. ಅಂದ್ರೆ ಆ ತರ ಟ್ರೆಂಡ್ ಯಾರಾಗಿರ್ತಾರೆ ಅವ್ರನ್ನ ತಗೊಂಬಂದು ಕೂರಿಸ್ಬಿಡ್ತಾರಲ್ಲ. ಈ ಬಿಗ್ ಬಾಸ್ ಅನ್ನೋ ಒಂದು ವೇದಿಕೆಗೆ ಇತ್ತೀಚೆಗೆ ಎಲ್ಲೋ ಒಂದ್ ಕಡೆಗೆ ಮರ್ಯಾದೆ ಕಮ್ಮಿ ಆಗ್ತಾ ಇದೆ. ಸುದೀಪ್ ಅವ್ರು ಇರ್ಲಿಲ್ಲ ಅಂದಿದ್ರೆ ಇನ್ನೂ ಕೆಳಮಟ್ಟಕ್ಕೆ ಬಿದ್ದೋಗಿರೋದು ಅಂತ ಅನ್ಸ್ತಾ ಇದೆ.
ಸತ್ಯ ಸತ್ಯ ಅದು. ಯಾಕಂದ್ರೆ ಈ ಸೋಷಿಯಲ್ ಮೀಡಿಯಾ ಯಾವ ಟೈಮಲ್ಲಿ ಯಾರನ್ನ ಬೂಸ್ಟ್ ಮಾಡುತ್ತೆ ಅನ್ನೋ ಗೊತ್ತಾಗಲ್ಲ.
ಬೂಸ್ಟ್ ಮಾಡ.
ಯಾಕೆ ಹೇಳಿ, ಆ ಥರ ಸೋಷಿಯಲ್ ಮೀಡಿಯಾ ಇಂಪ್ರೂವ್ ಆಗ್ಬಿಟ್ಟಿದೆ.
ಹ್ಮ್.
ಕೆಲವೊಂದು ಏನಾಗ್ಬಿಟ್ಟಿದೆ ಅಂದ್ರೆ, ಕೆಲವೊಂದು ಈಗಿರೋ ಫಸ್ಟ್ ಇತ್ತು, ನೀವೇನು ಹೇಳಿದ್ರೆ 6, 7, 8 ಹೇಳಿದ್ರಲ್ಲ, ಅದು ಫಸ್ಟ್ ಇತ್ತು.
ಹೌದು.
ಈಗ ಹಂಗಿಲ್ಲ. ಈಗ ಸೋಷಿಯಲ್ ಮೀಡಿಯಾ ಆಗಲಿ ಅವರಾಗ್ಲಿ ಇವರಾಗ್ಲಿ ಇಲ್ಲ.
ಹ್ಮ್ ಹ್ಮ್.
ಈಗ ಸೆಲೆಕ್ಷನ್ ಬಾಂಬೆಯವರು ಮತ್ತೆ ಕಲರ್ಸ್ ಕನ್ನಡ ಚಾನಲ್ ಎಡ್ ಬಿಟ್ರೆ ಯಾರು ಮಾಡೋದು ಫಸ್ಟ್ ಈ ಸೀಸನ್ ಅಲ್ಲಿ.
ಈ ಸೀಸನ್. ಓಕೆ.
ಈಗ ಟ್ರೆಂಡ್ ಚೇಂಜ್ ಆಗಿದೆ.
ಹ್ಮ್ ಹ್ಮ್.
ನಾನ್ ಕೇಳ್ಕೊಳೋದು ಒಂದೇ, ನಮ್ಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ನಾನ್ ಕೇಳ್ಕೊಳೋದು, ಯಾಕಂದ್ರೆ ಅದ್ರಲ್ಲಿ ಅನ್ನ ತಿಂದಿದ್ದೀನಿ, ನನ್ನ ಮನೆ ಮಗ, ಕಲರ್ಸ್ ಕನ್ನಡ ವಾಹಿನಿ ಮನೆ ಮಗ.
ಹೌದು. ಹ್ಮ್
ಕೇಳ್ಕೊಳೋದು ಇಷ್ಟೇ, ರೈತರ ಮಕ್ಳಿದ್ದಾರೆ, ಒಳ್ಳೊಳ್ಳೆ ಹೋರಾಟಗಾರರಿದ್ದಾರೆ, ಏನ್ ಹೇಳಿ ಒಳ್ಳೊಳ್ಳೆ ಟ್ಯಾಲೆಂಟ್ ಪರ್ಸನ್ ಇದ್ದಾರೆ, ಅವ್ರು ಗುರುತಿಸಿ ಅವ್ರು ತಗೊಂಡ್ ಬಂದ್ರೆ 100% TRP ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬರುತ್ತೆ.
ಹ್ಮ್ ಹ್ಮ್. ಹೆಚ್ಚಿನ.
ಮತ್ತೆ ರೈತರೆಲ್ಲ ಕುತ್ಕೊಂಡು ನೋಡ್ತಾರೆ.
ಹೌದು
ಈಗ ಕರ್ಕೊಂಡ್ ಬಂದವರು ಯಾರೋ ಸೆಲೆಬ್ರಿಟಿಗಳನ್ನ ಅವ್ರು ಇವ್ರು ಕರ್ಕೊಂಡ್ ಬಂದು ಡೈಲಿ ನೋಡಿ. ಈಗ ನಾನು ಬಿಗ್ ಬಾಸ್ ಯಾಕೆ ಹೋಗಲ್ಲ ಅಂದ್ರೆ, ನಾನು ಡೈಲಿ ಸೀರಿಯಲ್ ಅಲ್ಲಿ ನೋಡ್ತಾ ಇದ್ರು, ಎಲ್ಲಾ ಸೀರಿಯಲ್ ಅಲ್ಲಿ ಡೈಲಿ ಅದೇ. ಅಲ್ಲಿಗೆ ಹೋದ್ಮೇಲೆ ಏನಾಗುತ್ತೆ ಅಂದ್ರೆ, ಅದು ಹಂಗಿರ್ಬೇಕು ಹಿಂಗಿರ್ಬೇಕು ಆ ಥರ ನಾವಿರಲ್ಲ. ನಾವು ಹಳ್ಳಿ ಜನ, ನಾವು ರೈತರ ಮಕ್ಕಳು, ನಾವು ರೈತರ ಮಕ್ಕಳಾಗಿ
ಹೌದು ಹೌದು. ಹ್ಮ್.
ಇರ್ತೀರಿ. ಈಗ ನೋಡಿ, ನನ್ಗೆ ಎಷ್ಟೇ ಈಗ 2 ಸಿನಿಮಾ ಹೀರೋ ನನ್ಗೆ ಅದು ಇದು ಅಂತ ಹೇಳ್ತಾರೆ, ಅದೆಲ್ಲ ಸುಳ್ಳು. ನಾನ್ ಬಂದು ಹಿಂಗೆ ಇರ್ಬೇಕು, ಇದೇ ತರ ನಾನ್ ರೈತರ ಮಗನಾಗಿರ್ಬೇಕು. ಕೆಲವ್ರು ಹೇಳ್ತಾರೆ ರೈತರ ಮಗನ್ ಏನಂತ ಹೇಳಿ, ಆ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಪಬ್ಲಿಸಿಟಿ ಕೊಡ ರೈತರ ಮಗ ಏನಂತ ಬನ್ನಿ ನಾನ್ ತೋರಿಸ್ತೀನಿ.
ಕೆಲವ್ರು ಏನ್ ಮಾಡ್ತಾರೆ, ಬಕೆಟ್ ಇಟ್ಕೊಂಡು ಹಾಲು ಹಿಂಡ್ತಾರೆ. ಹಿಂಗೆ 10 ಲೀಟರ್ ಹಾಲು ಹಿಂಡ ಕೇಳಿ ಗೊತ್ತಾಗುತ್ತೆ ರೈತರ ಮಗ. ಬೂಸ ರೇಟ್ ಎಷ್ಟಂತ ಕೇಳಕ್ ಹೇಳಿ, ರೈತರ ಮಗಂದ್ ಏನಂತ ಗೊತ್ತಾಗುತ್ತೆ.
ಹೌದು.
ಹಸುನ ದನ ಕರುನ ಕಟ್ಟಾಕ ಕೇಳಿ, ಮತ್ತೆ ಸಗಣಿ ಎತ್ತು ಹಾಕ ಕೇಳಿ, ಅದು ಗೊತ್ತಾಗುತ್ತೆ ರೈತರ ಮಗ. ಸುಮ್ನೆಲ್ಲ ಟವಲ್ ಹಾಕೊಂಡು ಇದಾಕೊಂಡು ಶೋ ಕೊಡೋದಲ್ಲ, ಬಿಲ್ಡಪ್ ಕೊಡೋದ.
ಬಿಲ್ಡಪ್ ಕೊಟ್ಟು.
ಅಗಿಬೇಕು, ತೋಟದಲ್ಲಿ ನೀರ್ ಕಟ್ಟಬೇಕು, ಅದೆಲ್ಲ ರೈತರ ಮಕ್ಕಳು ನಾವು ಮಾಡಿದೀವಿ, ನಾವು ಈಗಲೂ ಮಾಡ್ತಾ ಇದೀವಿ. ನಮ್ಮ ಮನೆ ಹತ್ರ ಬಂದ್ ನೋಡಿ, ಈಗಲೂ 5 ಹಸುಗಳಿದೆ, ದನ ಕರು ಎಲ್ಲ ಇದೆ. ಡೈಲಿ ನಾನೇನೋ ಪುರ್ಸತ್ತಿದ್ರೆ ನಾನೇ ದನ ಮೇಯ್ಸಕ್ ಹೋಗ್ತೀನಿ ರೀ ನಾನು. ಇಲ್ಲಿ ಏನೋ ಕೆಲಸ ಇಲ್ಲ ಅಂದ್ರೆ ಫ್ರೀಯಾಗಿ ಏನ್ ಮಾಡ್ದೆ, ನಮ್ಮ ದೊಡ್ಡ ಕೆರೆ ಅಂದಿದ್ದೆ ಆನೇಕಲ್ಲಲ್ಲಿ, ಅಲ್ಲಿ ಯಾವ ದನ ಯಾರನ್ನು ಬಂದು ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್.
ನಾನು ಕೆಲಸ ಇಲ್ಲ ಅಂದ್ರೆ ಅಲ್ಲಿ ದನ ಮೇಯಿಸ್ತಾ ಇರ್ತೀನಿ, ಹಿಂಗ್ ನೋಡ್ತಾ ಇರ್ತೀನಿ. ಯಾಕಂದ್ರೆ ಆ ಪರಿಸರ, ದನ ಮೇಯಿಸ್ಕೊಂಡು ಹೋಗೋದು ಥ್ರಿಲ್ಲೇ ಬೇರೆ ಸರ್.
ಹೌದು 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 ಹೌದು.
ರೈತರ ಮಕ್ಕಳಲ್ಲಿ ತುಂಬಾ ಇದೆ.
ಹ್ಮ್
ಕೆಲವರು ಐಫೈ ಹಾಕೊಂಡು, ಐರನ್ ಬಟ್ಟೆ ಹಾಕೊಂಡು, ಶೋಕಿ ಮಾಡ್ಕೊಂಡು, ಟವಲ್ಕೊಂಡು ನಾನು ರೈತರ ಮಕ್ಳೇ ಅಂತಾರೆ. ಅದು ತುಂಬಾ ಇದೆ. ಬಿಗ್ ಬಾಸ್ ಅವ್ರಿಗೆ ಹೇಳೋದಿಷ್ಟೇ, ರೈತರ ಮಕ್ಳಿದ್ದಾರೆ, ಒಳ್ಳೊಳ್ಳೆ ಸಾಧನೆ ಮಾಡೋರು ಇದ್ದಾರೆ, ಮಾಡಿರೋರು ಇದ್ದಾರೆ.
ಹ್ಮ್ ಹ್ಮ್.
ಯಾಕಂದ್ರೆ ಸಾಧನೆ ಮಾಡಿರೋರು ತುಂಬಾ ಜನ ಮೂಲೆ ಗುಂಪಾಗ್ಬಿಟ್ಟಿದ್ದಾರೆ.
ಹೌದು.
ಅಂತವ್ರು ಕರ್ಸಿ ನೀವು ಶೋ ಅಲ್ಲಿ ಪರ್ಫಾರ್ಮೆನ್ಸ್ ಮಾಡಿಸಿ ಅಂತ ಹೇಳಿ ನಾನು ಕೇಳ್ಕೊಂತೀನಿ ಈ ಮೂಲಕ.
Yes sir, thank you sir. ಇನ್ನು ದರ್ಶನ್ ರವರ ಒಂದು ವಿಚಾರ.